ನ್ಯೂಯಾರ್ಕ್ ಮತ್ತು ಲಂಡನ್ ಫ್ಯಾಷನ್ ತಜ್ಞರು NIF ಜಾಗತಿಕ ವಿದ್ಯಾರ್ಥಿಗಳಿಗೆ ವಿಶೇಷ ಅಭೂತಪೂರ್ವ ಮಾನ್ಯತೆ ನೀಡಿದರು. ಹುಬ್ಬಳ್ಳಿಯ ಕೇಂದ್ರದ ನಿರ್ದೇಶಕಿ ಜ್ಯೋತಿ ಬಿಡ್ಸಾರೆಯ ಅವರು ವಿಶೇಷವಾದ ಫ್ಯಾಷನ್ ಸರಣಿಯ ಕುರಿತು ಆಲೋಚನೆಗಳನ್ನು ಹಂಚಿಕೊಂಡರು. ಹುಬ್ಬಳ್ಳಿಯಲ್ಲಿ ಗಡಿಯಾಚೆಗೆ ಮಿಂಚುವ ಪ್ರತಿಭೆಯನ್ನ ಘೋಷಿಸಲು ನಾವು ಸಮರ್ಥರಾಗಿದ್ದೇವೆ. ನಮ್ಮ ವಿದ್ಯಾರ್ಥಿಗಳು ಜಾಗತಿಕ ಫ್ಯಾಷನ್ ಲ್ಯಾಂಡ್ಸ್ಕೇಪ್ನ ಮೇಲೆ ಪ್ರಭಾವ ಬೀರುವ ಸೃಜನಶೀಲತೆ ಮತ್ತು ಸಾಮರ್ಥ್ಯವನ್ನು ಹೊಂದಿದ್ದಾರೆ ಮತ್ತು ಈ ಫ್ಯಾಷನ್ ಸರಣಿಯೊಂದಿಗೆ ಅವರು ಈಗ ಶೈಲಿ ಸಮರ್ಥನತೆ ಮತ್ತು ನಾವೀನ್ಯತೆಯನ್ನ ಮರು ವ್ಯಾಖ್ಯಾನಿಸಿದ ಉದ್ಯಮದ ನಾಯಕರಿಂದ ಕಲಿಯಲು ಸಜ್ಜಾಗಿದ್ದಾರೆ. ಎನ್ಐಎಫ್ ಗ್ಲೋಬಲ್ನಲ್ಲಿರುವ ಪ್ರತಿಯೊಬ್ಬ ಯುವ ವಿನ್ಯಾಸಕಾರ ಪ್ರಮಾಣದಲ್ಲಿ ಈ ನಂಬಲಾಗದ ಮೈಲಿಗಲ್ಲಾಗಿದೆ ಮತ್ತು ನಮ್ಮ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಈ ಅನನ್ಯ ವೇದಿಕೆಯನ್ನ ನೀಡಲು ನಾವು ಹೆಮ್ಮೆ ಪಡುತ್ತೇವೆ ಎಂದರು.
ವರ್ಕ್ಶಾಪ್ಗೋಸ್ಕರ, ಯಾಕಂದ್ರೆ ಅವರು all the way from London ಇಂದ ಬಂದಿದ್ದಾರೆ ಇಲ್ಲಿ ವರ್ಕ್ಶಾಪ್ ಕೊಡ್ಲಿಕ್ಕೆ. ನಮ್ಮ ಸ್ಟೂಡೆಂಟ್ಸ್ಗೆ ಇನ್ಸೈಟ್ಫುಲ್ ವರ್ಕ್ಶಾಪ್ ಕೊಡ್ಲಿಕ್ಕೆ ಬಂದಿದ್ದಾರೆ on life style and styling especially, ಮತ್ತೆ ಡಿಸೈನ್ ಹೆಂಗ್ ಮಾಡಬೇಕು ಅಂತ. ಅವೆಲ್ಲ ಅಲ್ಲಿಂದ ಇನ್ಫಾರ್ಮೇಶನ್ ತಗೊಂಡ್ ಬಂದು ಇಲ್ಲಿ ಸ್ಟೂಡೆಂಟ್ಸ್ ಕೊಡೋದು ನಮ್ಗೆ ಜಾಸ್ತಿ ಎಕ್ಸೈಟೆಡ್ ಇದೆ, ಯಾಕಂದ್ರೆ this is a new thing. ನಮಗೆ ಎನ್ ಐ ಎಫ್ ಲಾಂಚ್ ಆಗ್ತಾ ಇದೆ. ಅದು ಬ್ರ್ಯಾಂಡ್ ಚೇಂಜ್ ಆಗಿದೆ and we are now called N I F, New York Fashion New York Institute of Fashion ಅಂತ. So we are so excited with the students, along with the students. ನಾವು ಜಾಸ್ತಿ ಎಕ್ಸೈಟೆಡ್ ಇದ್ದೀವಿ to see lot of things. Thank you.
Institute of Fashion now, and today we have launched with the faculties of uh, New York and U K. Faculties, they have come all the way from New York and London, England, to uh, launch our uh, institute, New York Institute of Fashion. So from now onwards, our institute is New York Institute of Fashion, and I welcome Emma and Kala for taking a beautiful workshop for the students.
ಹೆಸರು ವಿನುತಾ ಸಂದೀಪ್. ನಾನಿಲ್ಲಿ ಎನ್ ಐ ಎಫ್ ಇನ್ಸ್ಟಿಟ್ಯೂಟ್ ನಲ್ಲಿ ಫ್ಯಾಕಲ್ಟಿ ಆಗಿದ್ದೀನಿ. ಇದು ಮೊದಲು ನಮ್ಮ institute I N I F D ಅಂತ ಹೆಸರಿತ್ತು. ಇವಾಗ ಅದು ಚೇಂಜ್ ಆಗಿ ಎನ್ ಐ ಎಫ್ ಅಂತ ಆಗಿದೆ. So that is New York Institute of Fashion. So ಇವಾಗ ಇಲ್ಲಿ ಮೇನ್ ಇವತ್ತು ನಡೀತಾ ಇರೋದು, ಅಲ್ಲಿದ ಎರಡು ಫ್ಯಾಕಲ್ಟಿಗಳು ಇಲ್ಲಿ ಬಂದಿದ್ದಾರೆ. ಒಬ್ರು ನ್ಯೂಯಾರ್ಕ್ ಇಂದ, ಒಬ್ರು ಲಂಡನ್ ಇಂದ. ಸೊ ಅವ್ರು ಇವತ್ತು ವರ್ಕ್ಶಾಪ್, ಸ್ಪೆಷಲ್ ವರ್ಕ್ಶಾಪ್ ಕೊಡ್ತಾ ಇದ್ದಾರೆ ನಮ್ಮ ಸ್ಟೂಡೆಂಟ್ಸ್ಗೆ. ಅಲ್ಲಿದ್ ಮಾಹಿತಿ, ಅಲ್ಲಿದ್ ಫ್ಯಾಷನ್ ಏನು, ಅಲ್ಲಿಂದ ಏನೇನ್ ನಾವು ತಗೋಬಹುದಂತ. ನಮ್ಮ ಸ್ಟೂಡೆಂಟ್ಸ್ ಆಲ್ರೆಡಿ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಬಟ್ ಔಟ್ಸೈಡ್ ನಾಲೆಜ್ ಬರೋದು ಚೆನ್ನಾಗಿರುತ್ತೆ ಅಂತ ಅವ್ರು ನಮ್ಗೆ ಸ್ವಲ್ಪ ವರ್ಕ್ಶಾಪ್ ಕೊಡಕ್ ಬಂದಿದ್ದಾರೆ. ಇವತ್ತು ಸ್ವಲ್ಪ ಸಣ್ಣ ಫ್ಯಾಷನ್ ಶೋ ತೋರಿಸಿದ್ವಿ ನಮ್ಮ ಇಲ್ಲಿದ್ ಏನಂತೀರಿ ಕಲ್ಚರ್ ಬಗ್ಗೆ. ಸೊ ಅವ್ರಿಗೆ ತುಂಬಾ ಇಷ್ಟ ಆಯ್ತು ಅದು. ಅಂಡ್ ಇವಾಗ ವರ್ಕ್ಶಾಪ್ ಕೂಡ ನಡೀತಾ ಇದೆ. ಎಲ್ಲ ಸ್ಟೂಡೆಂಟ್ಸ್ ತುಂಬಾ ಖುಷಿ ಇದೆ.
ಅವ್ರಿಗೆ ಏನಂದ್ರೆ ಈಗ ಖುಷಿ ಪಟ್ರೆ ಏನಂದ್ರೆ?
ಅವರು ಅವ್ರಿಗೂ ತುಂಬಾ ಇಷ್ಟ ಆಯ್ತು, ಯಾಕಂದ್ರೆ ಎಂಬ್ರಾಯ್ಡ್ರಿ ಅವೆಲ್ಲ ಅಲ್ಲಿ ಕಾಮನ್ ಇಲ್ಲ ಅಲ್ಲ. ಸೊ ಅದನ್ನ ನೋಡ್ಬಿಟ್ಟು ನಮ್ ಬಟ್ಟೆಗಳು, ಈ- ಇಲ್ಲಿ ಕಲರ್ಸು ಅವ್ರಿಗೆ ತುಂಬಾ ಇಷ್ಟ ಆಯ್ತು.
ನಿಮ್ಮ ಹೆಸರು?
ನಮ್ಮ ಹೆಸರು ವಿನುತಾ ಸಂದೀಪ್. ನಾವಿಲ್ಲಿ ಫ್ಯಾಕಲ್ಟಿ ಆಗಿದ್ದೀವಿ.